ಎಲ್ಲರಿಗೂ ನಮಸ್ಕಾರ. ನಮ್ಮ ಚಂದ್ರು ಅವರ ಆರ್ ಸಿ ಸ್ಟುಡಿಯೋಸ್ ಗೆ ಒಳ್ಳೇದಾಗಲಿ, ಚಂದ್ರು ಅವ್ರಿಗೂ ಒಳ್ಳೇದಾಗಲಿ. ಮತ್ತು ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ ಎಲ್ಲ ನೀವು ಯಾವಾಗಲೂ ಚೆನ್ನಾಗೇ ಮಾಡಿದರೆ ಇನ್ನು ಮುಂದೆನೂ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಫಾದರ್ ಚಿತ್ರತಂಡಕ್ಕೆ ನನ್ನ ಆ, ಶುಭಾಶಯಗಳು.
ಶಿವಣ್ಣ ಸರ್, ನಿಮ್ದೆ.
ಎಲ್ರಿಗೂ ನಮಸ್ಕಾರ. ರೇವಣ್ಣ ನಮಸ್ಕಾರ. ಈಶ್ವರ್ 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 ಅವರು ನಮಸ್ಕಾರ. ಡಾರ್ಲಿಂಗ್ ಕೃಷ್ಣ, ಅಮೃತ ಅವರು, ಶ್ರೀಕಾಂತ್, ಚೇತನ್, ಆ, ರಾಜ್ಮೋಹನ್, ಚಂದ್ರು, ಗೌರ ಹರಿ ಅವರು ಸಹ ತುಂಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು. ಆ ಹನುಮಾನ್ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ it was fantastic sir, mind blowing. Chandru actually ಏನೇ ಮಾಡಿದ್ರು ಒಂದು ಸ್ವಲ್ಪ ಸ್ಟೈಲಾಗಿ ಮಾಡ್ತಾರೆ, ಆಡಂಬರ ಜಾಸ್ತಿ, ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾವು ಮಾತಾಡ್ಬೇಕಾದ್ರೆ ಅವ್ರ ಬಗ್ಗೆ ಮಾತಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಮಾತಾಡೋದಲ್ಲ, ಬಟ್ ನಾನು ಇಷ್ಟಪಟ್ಟು ಮಾತಾಡ್ತೀನಿ ಅವ್ರ ಬಗ್ಗೆ. ಯಾಕಂದರೆ ತುಂಬ ಇಂಟ್ರೆಸ್ಟ್ ಸಿನಿಮಾ ಬಗ್ಗೆ ಆಗಲಿ. ನನಗೆ ಆ್ಯಕ್ಚುಲಿ ಅವರು ಅವ್ರ ಫಿಲ್ಮ್ಸ್ ಮಾಡ್ಬೇಕಾದ್ರೆ ಯಾವಾಗ ತುಂಬ ಎಮೋಷನಲ್ ಆಗಿ ಕನೆಕ್ಟ್ ಆಗ್ತಾರೆ. ಆ ಎಮೋಷನಲಿ ಎಸ್ಪೆಷಲಿ ಈ ತಂದೆ ಸೆಂಟಿಮೆಂಟ್ ಭಾಳ ಚೆನ್ನಾಗಿ ಅವರು ಹ್ಯಾಂಡಲ್. ಮೈಲಾರಿ ಫಸ್ಟ್ ಫಿಲ್ಮ್ ನಾನು ಮಾಡ್ಬೇಕಾದ್ರೆ ಅವ್ರ ಜೊತೆಲಿ ಆ ಕನೆಕ್ಷನ್ ತುಂಬ ಚೆನ್ನಾಗಿತ್ತು ನನಗೆ. ಯಾವಾಗ ಫ- ಆ ತಂದೆ ಸನ್ದು ಒಂದು ಬಾಂಧವ್ಯ ಬರುತ್ತೋ ಅದರಲ್ಲಿ I think ಚಂದ್ರಿಗೂ ಅವ್ರ ತಂದೆಗೂ ಅವರು ಒಂದು ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ. ಯಾಕಂದ್ರೆ ಇದು ನೋಡಿದ್ರೆ ಮಗ ಒಬ್ಬನೇ ತಂದೆ ಹೆಸರನ್ನ ಕೊನೆವರೆಗೂ ತಗೊಂಡು ಹೋಗ್ತಾನೆ ಜೊತೆಲಿ. ಯಾಕಂದ್ರೆ ಶಿವರಾಜ್ ಕುಮಾರ್ ಆಗಲಿ, ಚಂದ್ರು ಅವ್ರ ಫಾದರ್ ಹೆಸರಾಗಲಿ ಪಕ್ಕದಲ್ಲಿ ಬರೋಲ್ಲ, ಕೊನೆವರೆಗೂ ಅವ್ನು ಸಾಯೋವರೆಗೂ ಆ ಹೆಸರು ಬರ್ತಾನೆ ಇರುತ್ತೆ ಅವನ ಜೊತೆಲಿ. ಸೊ ಅಷ್ಟೊಂದು ಬಾಂಡೇಜ್ ಇದೆ. ಬಟ್ ತಾಯಿ ಬೇರೆ, ತಾಯಿ ತಾಯಿ ಮಮತೆ, ಪ್ರೀತಿ, ಆ, ಸಲಹೆ ಮಕ್ಕಳ ಜೊತೆ. ಬಟ್ ತಂದೆ ಬಾಂಡೇಜೇ ಬೇರೆ, because ಮಗ್ ಮಗನ ಜೊತೆ ಬ ಜೊತೆಲೇ ಬರ್ತಾ ಇರ್ತಾರೆ ಆಲ್ವೇಸ್. ತುಂಬ ಖುಷಿ ಆಯಿತು. ಆರ್ ಸಿ ಸ್ಟುಡಿಯೋಸ್ಲಿ ಫಸ್ಟ್ ಫಸ್ಟ್ ಪಿಕ್ಚರ್, ಐದು ಐದೇ ಐದು ಸಿನಿಮಾದಲ್ಲಿ ಫಸ್ಟ್ ಪಿಕ್ಚರು. ರಾಜ್ಮೋಹನ್ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ತುಂಬ ಇಷ್ಟವಾದ ಅಸೋಸಿಯೇಟ್ ಡೈರೆಕ್ಟರ್. ಅವ್ರ ಅಸೋಸಿಯೇಟ್ ಆ್ಯಕ್ಚುಲಿ ಮುಂಚೆ ಡೈರೆಕ್ಟ್ ಮಾಡಿದ್ರು. ಅವ್ರ ಫ್ರೆಂಡ್ಗೋಸ್ಕರ ಬಂದು ನಮ್ಮ ಯಾರು ವಿಜಯ್ ಮಿಲ್ಟನ್ ನಮ್ಮದು ಒಂದು ಸಿನಿಮಾ ಮಾಡಿದ್ರು, ಬೈರಾಗಿ ಅಂತ. ಆ ಸಿನಿಮಾದಲ್ಲಿ ಮಾಡಿದ್ರು. ನಾನು ಅವ್ರ ಹತ್ರ ಹೇಳಿದೆ, ಈ ಈ ಥರ ಎಲ್ಲ ಒಳ್ಳೆ ನನಗೊಂದು ಸಬ್ಜೆಕ್ಟ್ ಹೇಳಿದ್ರು ಆತ. ತುಂಬ ನಾಲೆಡ್ಜ್ ಇದೆ ಅವ್ರಿಗೆ, ತುಂಬ ನಾಲೆಡ್ಜ್ ಇದೆ. ಈ ಫಾದರ್ ಟೈಟಲ್ ಕೇಳಿದ ತಕ್ಷಣ ಅನ್ಕೊಂಡೆ ಏನೋ ವಿಷಯ ಇರಬೇಕು, ಬಟ್ ತುಂಬ ಒಳ್ಳೆ ಟೆಕ್ನಿಷಿಯನ್. ಇವಾಗ ಹೇಳ್ತೀನಿ ನಾನು, this boy is going to be a very good director. ತುಂಬ ಒಳ್ಳೆ ಡೈರೆಕ್ಟರ್ ಆಗ್ತಾರೆ ಅವರು, ನನಗೆ ತುಂಬ ನಂಬಿಕೆ ಇದೆ ಅವ್ರ ಮೇಲೆ. ಡಾರ್ಲಿಂಗ್ ಕೃಷ್ಣ ಅಷ್ಟೇ, ವರ್ಕ್ ವೆರಿ ಹಾರ್ಡ್. ಅವ್ರ ಕರಿಯರಿಂದ ಸ್ಟಾರ್ಟಿಂಗಿಂದ ನೋಡ್ಕೊಂಡ್ ಬಂದಿದ್ದು, ಸ್ಟ್ರಗ್ಲಿಂಗ್ ಪೀರಿಯಡಿಂದ ಕೃಷ್ಣ ನೋಡ್ಕೊಂಡ್ ಬಂದಿದ್ದು. He work so hard, today he's made this way. And cricket ಸರಿ, ಅಲ್ಲೂ ನಾವು ಇವನ್ ಇನ್ the cinema line ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವಾಗ ಅವ್ರ ವೈಫು ಬಂದಿದ್ದಾರೆ, ಮಿಲನ ಅವರು. I think ಅವ್ರಿಗೂ all the best. And Amrutha ಅವ್ರಿಗೂ ಅಷ್ಟೇ ಆಲ್ the best. ಅವ್ರದ್ದು ಬಡವ ರಾಸ್ಕಲ್ ಸಿನಿಮಾ ನಾನು ತುಂಬ ಚೆನ್ನಾಗಿ ಮಾಡಿದ್ದಾರೆ. And all the best for them. And R C ಸ್ಟುಡಿಯೋಸ್ಗೆ ಈ ಸಿನಿಮಾದಲ್ಲಿ ಫಸ್ಟ್ ಸಿನಿಮಾ ಇದು. ಈ ಇನ್ನೂ ನಾಲ್ಕು ಸಿನಿಮಾ ಅಷ್ಟೇ ಸ್ಮೂತಾಗಿ ಆಗಲಿ ಅವ್ರದ್ದು. ಚಂದ್ರು ಮಾಡ್ತಾರೆ, ಆ ಥರ ಒಂದು ತಾಕತ್ತಿದೆ ಅವರಿಗೆ. ತುಂಬ ಒಳ್ಳೆ ಮನುಷ್ಯ, ಬೇಸಿಕಲಿ ಒಳ್ಳೆ ಮನುಷ್ಯ. ಸೊ ಅವ್ರ ಜೊತೆ ಹೋದಾಗ ಸಿನಿಮಾ ಯಾರೇ ಬಂದು ಕೇಳಿದ್ರು ಮಾಡ್ಬೇಕಂತ ಅನ್ಸುತ್ತೆ ಅವ್ರ ಸಿನಿಮಾ. ಅಷ್ಟೊಂದು ಒಳ್ಳೆ ಬುದ್ಧಿ ಅವ್ರಿಗೆ. ಆ್ಯಂಡ್ ಲಾಸ್ಟ್ ಟೈಮ್ ಅವ್ರು ಕಬ್ಜಾಲು ಅಷ್ಟೇ ಒಂದು ಸ್ಮಾಲ್ ಒಂದು ಒಂದು ಗೆಸ್ಟ್ ಒಂದು ಮಾಡಿದ್ರು. ಆ ಟೈಮಲ್ಲಿ ಏನೋ ಒಂದು ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ, ಯಾರೋ ಒಬ್ರು ಬೇಕು ಬೇಕು ಈ ಥರ ಚಂದ್ರುಗೆ ಯಾರನ್ನೂ ಸೇರಿಸ್ಬೇಡ, ಶಿವಣ್ಣನೇ ಸೇರಿಸ್ತಾರ ಅಂತ ಹೇಳಿದ್ರು. ಅದೆಲ್ಲ ಸುಮ್ಮನೆ. ವೈರಲ್ ಅನ್ನೋದು ತುಂಬ ಈಸಿ ಆಗ್ಬಿಟ್ಟು ಸೋಷಿಯಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಗೊತ್ತಾ ಇವಾಗ? ಆಟ ಸಾಮಾನ್ ಥರ ಆಗ್ಬಿಟ್ಟಿದೆ. ಯಾವ ತಿಕ್ಕದ್ರು ಸೋಷಿಯಲ್ ಮೀಡಿಯಾ. ನಾವಿದ್ದಿದ್ದ ಕಾಲ ಚೆನ್ನಾಗಿತ್ತು ರೀ, ಅವಾಗ ಚೆನ್ನಾಗಿತ್ತು. ನಾವಿದ್ದು ಗೊತ್ತಾ, ಅವಾಗ ಪುಣ್ಯ ಮಾಡಿದ್ದು ನಾವೇನು. ಇವಾಗಲೇ ಎಲ್ಲರೂ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ಒಳ್ಳೇದಕ್ಕೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ, ಎಲ್ಲದಕ್ಕೂ ಯಾರು ಯಾರ್ದು ನಿಮ್ಗೇನು ಒಂಥರ ಒಂದು ಯೂನಿವರ್ಸಿಟಿನ ಕ್ರಿಯೇಟ್ ಮಾಡಿದ್. No, that's wrong. But one day ಕಾಲ ಬರುತ್ತೆ, ದೇವ್ರು ಇದ್ದಾನೆ, ಬಿಡಲ್ಲ. ಕಷ್ಟದಲ್ಲಿ ಕಷ್ಟ ಆಗುತ್ತೆ ಅವ್ರಿಗೆ, ಬೇಡ. ಇವರೇ ಹೇಳ್ತಾರೆ ಸೋಷಿಯಲ್ ಮೀಡಿಯಾ ದಯವಿಟ್ಟು ಒಳ್ಳೇದು ಮಾಡಿ, ಕೆಟ್ಟದ್ದು ಮಾಡಕ್ ಹೋಗ್ಬೇಡಿ. ಯಾರು ಏನೇ ಮಾಡಿ, ನೀವು ಏನೇ ಮಾಡಿದ್ರು ಯಾರು ಏನು ಯಾರನ್ನೂ ಸಪ್ರೇಟ್ ಮಾಡೋಕ್ಕಾಗಲ್ಲ. ಚಂದ್ರು ನನ್ನ ಬಾಂಧವ್ಯ ಯಾವಾಗ ಇರುತ್ತೆ. ನಾವೇನೇ ಇದ್ರು ನಾನು ಸ್ಟೇಟ್ ಚಂದ್ರುಗೆ ಹೇಳ್ತೀನಿ, ಯಾಕೆ ನಿಮ್ಗೆ ಹೇಳ್ಬೇಕು? ದಯವಿಟ್ಟು ಆ ಥರ ಕೆಲಸ ಮಾಡಬೇಡಿ, ದಯವಿಟ್ಟು ಒಳ್ಳೆ ಕೆಲಸ ಮಾಡಿ. ಇದೊಂದು ಒಳ್ಳೆ ಮೀಡಿಯಮ್ ಇದು, ಈ ಮೀಡಿಯಮ್ನ ಕೆಡಿಸ್ಬೇಡಿ. ಒಂದು ಎಥಿಕ್ಸ್ ಅಂತ ಇರುತ್ತೆ, ಜರ್ನಲಿಸಮ್ ಎಥಿಕ್ಸ್ ಅಂತ ಇರುತ್ತೆ, ಆ ಎಥಿಕ್ಸ್ನ ಫಾಲೋ ಮಾಡಬೇಕು. ಅವಾಗಿತ್ತು ಎಥಿಕ್ಸ್, ಇವಾಗೆಲ್ಲ ಎಥಿಕ್ಸ್ ಇಲ್ಲ, ಬಿಥಿಕ್ಸ್ ಇಲ್ಲ, ಎಲ್ಲ ನೀವು ಆಡಿದ್ದೇ ರಾಜ್ಯ ಆಗ. ದಯವಿಟ್ಟು ಅದು ಮಾಡಬೇಡಿ. ಈಗ ನಾವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಅಷ್ಟೇ ರೆಸ್ಪೆಕ್ಟ್ ನಮಗೂ ಕೊಡಬೇಕು, ಕ-, ಪ್ರತಿಯೊಬ್ಬರು ಕೊಡಬೇಕು. ಅದು ಜೀವನ. ಅದು ಬಿಟ್ಬಿಟ್ಟು ಇಷ್ಟ ಬಂದಾಗ ಏನು ಬೇಕಾದ್ರೆ ಹಾಕೊಂಡು ಹೋದ್ರೆ ಹೆಂಗೆ? ಸರಿ, ದಯವಿಟ್ಟು ಇದು ಮಾಡಿ. ನಿಮಗೆ ನಿಮಗೆ ತಮಾಷೆ ಅನ್ಸ್ಬೋದು, ಬಟ್ ನಿಮ್ಮ ಮನೆ ಒಲೆ ಉರಿಯೋಕೆ ಇನ್ನೊಂದು ಮನೆನ ಒ-, ಒಲೆನ ಆರ್ಸಕ್ ಹೋಗ್ಬೇಡಿ ಯಾವಾಗಲೂ. ಅದು ತುಂಬ ಕಷ್ಟ ಆಗುತ್ತೆ, ನಿಮಗೆ ಡೇಂಜರ್ ಆಗುತ್ತೆ. ಇಷ್ಟ ಹೇಳ್ತಾ Chandru, all the best. Don't worry, ಯಾವ ಮೀಡಿಯಾನ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಮೀಡಿಯಾ ಇಬ್ಬರು ಚೆನ್ನಾಗಿರ್ಬೇಕು, ಇನ್ನು ಯಾವ ಮೀಡಿಯಾ ಬಂದು ಏನು ಮಾಡೋಕ್ಕಾಗತ್ತೆ. All the best.